ಈ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬಂತು. ಪೋಟ್ಲಿ ಬಟನ್ ಇಟ್ಟು ಬೋಟ್ ನೆಕ್ ಮಾಡಿದ್ದೀನಿ. ಗೌರಿ ಹಬ್ಬಕ್ಕಂತೂ ಎಷ್ಟು ಬಟ್ಟೆ ಕೊಡ್ಬೇಕಂದ್ರೆ ಬ್ಯಾಕು ಏನು ಕಟ್ ಮಾಡ್ಕೊಂಡಿರ್ತೀರಲ್ಲ, ಬ್ಯಾಕ್ ಎಲ್ಲ ಕಟ್ ಮಾಡೋದು ತೋರಿಸಿದ್ದೀನಲ್ವಾ.
ಹ್ಞೂ.
ಬ್ಯಾಕ್ ಲೆಂತ್ ಏನಿರುತ್ತೆ ಮೆಜರ್ಮೆಂಟ್ ಬ್ಲೌಸಲ್ಲಿ ಅದಕ್ಕಿಂತ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀರಲ್ವಾ, ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಆರ್ಮೋಲೆಲ್ಲ ಕಟ್ ಮಾಡ್ಕೊಂಡು ಈಗ ಬ್ಯಾಕ್ ಕಟ್ ಮಾಡ್ಕೊಂಡು ಆಗಿದೆ.
ಅಲ್ಲ, ಅವಲ್ಲ ಎರಡು ಮೂರು ಸಲ ಕೇಳಿದ್ನಲ್ಲ ಮಡ್ಚಾಕಿ ಅಂತ.
ಅದೇ ಬ್ಯಾಕ್ನ ಈ ಥರ ಇಟ್ಕೊಳ್ಳಿ ಫ್ರಂಟಲ್ಲಿ. ಹಾಂ, ಇಲ್ಲೇನು ಬಿಟ್ಟಿರ್ತೀರಲ್ಲ, ಒಂದು ಹಾಫ್ ಇಂಚ್ ಬಿಟ್ಟಿರ್ತೀರಲ್ವ ಇದಕ್ಕೆ ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿಗೆ, ಅದನ್ನು ಬಿಟ್ಟು ಬಿಟ್ಟೇ ಹಿಂಗೆ ಇಟ್ಕೊಳ್ಳಿ ಆಯಿತಾ. ಹಿಂಗೆ ಇಟ್ಕೊಂಡು ಇದ್ರ ಲೆಂತ್ ಏನಿದೆ ಅದೇ ಲೆಂತಿಗೆ ಒಂದು ಲೈನ್ ಹಾಕ್ಕೊಳ್ಳಿ ಪ್ರಿನ್ಸಸ್ ಕಟ್ಟಿಗೆ.
ಹ್ಞೂ ಅಕ್ಕ.
ಈ ಲೆಂತಿಗೆ ಏನಿದೆ ಅದೇ ಲೆಂತಿಗೆ ಒಂದು ಲೈನ್ ಹಾಕ್ಕೊಂಡು ಇದೆಲ್ಲ ಹಾಗೆ ಇದೆ ಇದೇನಿದೆ ಅದನ್ನು ಹಾಕ್ಕೊಂಡು ಇದನ್ನ ಎತ್ಬಿಡಿ ಆಯಿತಾ. ಇದನ್ನ ಎತ್ಬಿಟ್ಟು
ನೋಡಿ ಅಂಕಲ್, ನಿಮ್ಗೆ ಕಷ್ಟ ಕೊಡ್ಬಾರ್ದು ಅಂದ್ಬಿಟ್ಟು ಅವರೇ.
ಈಗ ಬಸ್ ಪಾಯಿಂಟು
ಏನು ಅದು ರೆಡಿಮೇಡ್.
ಬಸ್ ಪಾಯಿಂಟ್ ಇದು ಎಷ್ಟು ಇವಾಗ ನಾನು ಅವರಿಗೆ ಟೆನ್ ಪಾಯಿಂಟ್ ಫೈ ಅಂದರೆ
ಹತ್ತುವರೆ.
ಅವ್ರ ಕಷ್ಟ ಕೊಡಲಿ ಕೊಡದೆ ಹೋಗಲಿ, ನಮ್ಮ ಕೆಲಸ ಬರುತ್ತೆ ಹೋಗು.
ಟೆನ್ ಬೇಕು ಬಸ್ ಪಾಯಿಂಟು. ಇಲ್ಲಿ ಶೋಲ್ಡರ್ ಹತ್ರ ಹಾಫ್ ಇಂಚ್ ಹೋಗುತ್ತಲ್ವಾ,
ಅಲ್ಲ, ಅಲ್ಲೇ
ಹಾಂ ಅಕ್ಕ.
ಈಗ ten
ಬಂದ್ಬಿಟ್ಟೈತೆ ಹಿಂದೆ.
ಅದೇ ಅದೆಲ್ಲ ಕಲ್ಕತ್ತಾ ಐಟಮ್.
ten inches bust point. ಈಗ ಇಲ್ಲಿಂದ ಇಲ್ಲಿಗೆ ಗ್ಯಾಪ್ ಎಷ್ಟಿರಬೇಕು, ನಾಲ್ಕು ಇಂಚು ಗ್ಯಾಪ್ ಬಿಟ್ಟಿದ್ದೀನಿ ಆಯಿತಾ.
ನಾಲ್ಕು ಇಂಚು.
ಇದೊಂದು ಪಾಯಿಂಟು ಇದೊಂದು ಪಾಯಿಂಟು ಅಷ್ಟೇ. ಆಮೇಲೆ ಏನು ಮಾಡಬೇಕು, ಇದನ್ನು ಸ್ಟ್ರೈಟಾಗಿ ಇಲ್ಲಿಂದ ಇಲ್ಲಿಗೆ ಒಂದು ಮೂರು ಇಂಚಷ್ಟು ಗ್ಯಾಪ್ ಇರಬೇಕು, ಮೂರು ಇಂಚಷ್ಟು. ಇದನ್ನು
ಇಲ್ಲಿಂದ ಇಲ್ಲಿಗೆ ಎಲ್ಲ ಬ್ಲೌಸ್ಗೂ ನಾಲ್ಕು ಇಂಚೇ ಇರಬೇಕಾ ಅಥವಾ ಈ ಈ ಸೈಜ್ ಬ್ಲೌಸಿಗೆ ಇಷ್ಟಿರಬೇಕು, ಈ ಸೈಜ್ ಬ್ಲೌಸಿಗೆ
ಹ್ಞೂ, ಹೌದು ಅಕ್ಕ.
ಒಂದು ತರ್ಟಿ ಒಳಗಡೆ ಇರೋದಕ್ಕೆಲ್ಲ ಒಂದು ಸ್ವಲ್ಪ ಒಂದು ಮೂರುವರೆ ಇಂಚ್ ಇಟ್ಕೊಳ್ಳಿ ಸಾಕು.
ಇಷ್ಟಿರಬೇಕು ಅಂತೇನಾದ್ರು?
ತರ್ಟಿ ಮೇಲೆ.
ಮೇಲಿರೋದಕ್ಕೆಲ್ಲ ಇರಲಿ ಅಷ್ಟು ನಾಲ್ಕು ಇಂಚು.
ನಾಲ್ಕು ಇಂಚು.
ಈ ಥರ ಒಂದು ಸ್ಟ್ರೈಟ್ ಲೈನ್ ಹಾಕೋಬಿಡಿ ಅಷ್ಟೇ, ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ ಈ ಥರ.
ಹಾಂ ಅಕ್ಕ.
ಹಾಂ, ಇಲ್ಲಿಂದ ಇಲ್ಲಿ ಮೂರು ಇಂಚ್ ಇಟ್ಕೊಳ್ಳಿ, ಇಲ್ಲಿಂದ ನಾಲ್ಕು ಇಂಚ್ ಇರಲಿ.
ಕ್ರಾಸಾಗಿ. ಹ್ಞೂ,
ಬ ಏನಿದೆ ಅಪೆಕ್ಸ್ ಪಾಯಿಂಟು ಬಸ್ ಪಾಯಿಂಟ್ ಇರುತ್ತಲ್ಲ ಅದಕ್ಕೆ ಜಾಯಿಂಟ್ ಆಗೋ ಥರ ಈ ಥರ ಕ್ರಾಸ್ ಆಗಿ.
ಹೌದು. ಕ್ರಾಸ್ ಲೈನ್.
ಈಗ ಕೆಲವ್ರು ಹೆಂಗೆ ಮಾಡ್ತಾರೆ, ಈ ಥರ ಸ್ಟ್ರೈಟಾಗಿ ಹಾಕೋತಾರೆ ಲೈನು, ಹಿಂಗೆ ಸ್ಟ್ರೈಟಾಗಿ ಹಾಕ್ಕೊಂಡು ಮಾಡ್ತಾರೆ.
ಹಾಂ ಅಕ್ಕ.
ಅದಕ್ಕಿಂತ ನೀವು ಈ ಥರ ಕ್ರಾಸ್ ಬಂದಾಗ ಕಂಫರ್ಟಬಲ್ ಆಗಿರುತ್ತೆ, ಶೇಪ್ ಕೂಡ ಚೆನ್ನಾಗಿ ಕೂತ್ ಕೂತ್ಕೊಳ್ಳುತ್ತೆ ಇದು ಆಯಿತಾ. ಈಗ ಇಲ್ಲಿಂದ ಇಲ್ಲಿಗೆ ಗ್ಯಾಪು ನೋಡಿ, ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ಗ್ಯಾಪ್ ತಗೊಂಡಿದ್ದೀನಿ ಆಯಿತಾ. ತುಂಬ ಸಣ್ಣ ಇರ್ತಾರಲ್ವಾ ಅವರಿಗೆ ಒಂದು ಎರಡು ಇಂಚ್ ಇಟ್ಕೊಂಡ್ರೆ ಸಾಕು. ಚಿಕ್ಕ ಮಕ್ಕಳಿಗೆ ಏನೂ ಇಲ್ಲ ಅಂದವರಿಗೆ ಅಷ್ಟೊಂದು ಬೇಡ, ಒಂದೂವರೆ ಇಂಚ ಇಟ್ಕೊಂಡ್ರೆ ಸಾಕಾಗುತ್ತೆ.
ಹೌದು.
ಮ್ಯಾಕ್ಸಿಮಮ್ ಇಲ್ಲಿ ಮೂರು ಇಂಚ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸು ಆಯಿತಾ. ಮೂರು ಇಂಚ್ ಇಟ್ಕೊಂಡು ಇಲ್ಲೂ ಅಷ್ಟೇ, ಇದೇನಿದೆ ಬಾಡಿ ಮೆಜರ್ಮೆಂಟು ಅಷ್ಟು ಇಟ್ಕೊಂಡಿದ್ದೀನಿ, ಏಯ್ಟ್ ಪಾಯಿಂಟ್ ಫೈವ್ ಪ್ಲಸ್ ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ, ಅರ್ಧ ಇಂಚು ಇನ್ನೂ ಎಕ್ಸ್ಟ್ರಾ ಅರ್ಧ ಇಂಚ್ ತೊಗೊಂಡಿದ್ದೀನಿ ಇದಕ್ಕೆ ಮಾತ್ರ, ಏನು ಪ್ರಿನ್ಸಸ್ ಕಟ್ಟಿಗೆ ಮಾತ್ರ ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ.
ಸರಿ.
ಇದು ಏನಂದರೆ ವೇಸ್ಟ್ ಮೆಜರ್ಮೆಂಟ್ ಎಷ್ಟಿರುತ್ತೆ, ಸೊಂಟದ ಸುತ್ತಳತೆ ಎಷ್ಟಿರುತ್ತೆ ಅದರಲ್ಲಿ ನಾಲ್ಕನೇ ಒಂದು ಭಾಗನ ಇಟ್ಕೊಂಡು ಇಲ್ಲಿ ಮೂರು ಇಂಚು
ಮಾನ್ಯ, ಇಲ್ಲ ಮಡಗ್ತೀರಾ?
ಹಾಂ ಅಕ್ಕ.
ಆದಮೇಲೆ ನೆಕ್ಸ್ಟು ಇದನ್ನು ಕೌಂಟ್ ಮಾಡ್ಕೋಬಾರ್ದು. ಇದೇ ಮೂರು ಮೂರು ಇಂಚು ಇಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಅವರಿಗೆ ಸೆವೆನ್ ಬೇಕು,
ಬೇಡ, ಇಲ್ಲಿ ಅದು ನಿನ್ನೆ ಅದು ಬೇರೆ ಅದು ಆ ಕಡೆ ಎತ್ತಿಟ್ಬಿಡಿ.
ಹಾಂ.
ಸೆವೆನ್ ಪ್ಲಸ್ ಎರಡು ಇಂಚು ಎಕ್ಸ್ಟ್ರಾ ಅಷ್ಟೇ, ಎರಡು ಇಂಚು ಎಕ್ಸ್ಟ್ರಾ.
ಇದು ಈ ಬ್ಯಾಗ್ ಇದೆ.
ಓಕೆನಾ?
ಮಾಡಿರೋದೆ ನಿನ್ನೆದದು.
ಇಲ್ಲೇನು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೊಳಂಗಿಲ್ಲ, ಇಲ್ಲಿ ಬಿಟ್ಟಿದ್ದೀವಲ್ಲ.
ಇದು ಹ್ಞೂ, ಇದು ಒನ್ನೂರ್ದು ಇವೆಲ್ಲ ಮದುವೆ.
ಏನ್ ಬೇಡ, ಇಲ್ಲಿ ನಾವ್ ಇದು ಇದನ್ನ ಎಲ್ಲ ಬಿಟ್ಬಿಟ್ಟೇನೆ ನಾವು ತಗೊಂಡಿರೋದು ಆಯ್ತಾ. ಇಲ್ಲೇನ್ ಮೂರ್ ಇಂಚ್ ಬಿಟ್ಟಿದೀವಲ್ಲ ಅದನ್ನ ನಾನು ಕೌಂಟ್ ಮಾಡ್ಕೊಂಡಿಲ್ಲ ಇವಾಗ, ಅದನ್ನ ಬಿಟ್ಟೆ ತಗೊಂಡಿರೋದು.
ಸರಿ.
ಎರಡು ಇಂಚ್ ಏನ್ ಮಾರ್ಜಿನ್ ತಗೊಂಡಿರ್ತೀವಿ ಅಷ್ಟು ಮಾರ್ಜಿನ್. ಓಕೆನಾ? ಈಗ ಇಲ್ಲಿ ಇಲ್ಲಿಂದ ಒಂದು ಅರ್ಧ ಇಂಚಿಗೆ ಈ ತರ ಶೇಪ್ ಕೊಡ್ತೀವಿ, ಶೇಪ್ ಕೊಡ್ತೀವಿ. ಇದು ಇಂಪಾರ್ಟೆಂಟು. ಕೆಲವರಿಗೆ ಇದನ್ನ ಜಾಯಿಂಟ್ ಮಾಡಿದಾಗ ಇಲ್ಲಿ ಹೆಚ್ಚು ಕಡಿಮೆ ಬರುತ್ತಲ್ವಾ, ಒಂದ್ ಕಡಿಮೆ ಒಂದ್ ಜಾಸ್ತಿ ಬರುತ್ತಲ್ವಾ, ಅದು ಕಡಿಮೆ ಜಾಸ್ತಿ ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು, ನಮ್ದು ಶೇಪ್ ಇದು ಬಂದು
ಆರ್ಮೋಲು.
ಆರ್ಮೋಲು ಶೇಪ್ ಇಲ್ಲಿಗಿದೆ ಅಲ್ವಾ, ಕಾಲ್ ಬರ್ತಿದೆಯಲ್ಲ, ಇದು ಕೂಡ ಆರು ಕಾಲೇ ಬರ್ಬೇಕು. ಇದನ್ನ ಇದನ್ನ ಕೌಂಟ್ ಮಾಡ್ಕೊಳ್ಳಿ ಫಸ್ಟು. ಇದು ಏನಿದೆ ಆರು ಕಾಲು, ಇಲ್ಲಿಂದ ಅಪೆಕ್ಸ್ ಪಾಯಿಂಟ್ ಏನಿದೆ ಇಲ್ಲಿಂದ ಇಲ್ಲಿಗೆ ಆರು ಕಾಲಿದೆ ಇವಾಗ ಆರು ಕಾಲು. ಫಸ್ಟ್ ನೋಡಿ ನಾನು ಇದೇ ಹೇಳಿದ್ನಲ್ವಾ, ಈ ಮಾರ್ಕು ಇಂಪಾರ್ಟೆಂಟು, ಆರು ಕಾಲಿದೆ. ಈಗ ಇದನ್ನು ಕೂಡ ಆರು ಕಾಲಿಗೆ ಬರಬೇಕು, ಇಲ್ಲಿಂದ ಇಲ್ಲಿಗೆ ಆರು ಕಾಲು, ಇಲ್ಲಿಗೆ ಮಾರ್ಕ್, ಈ ಲೈನ್ದು ಈ ಲೈನ್ದು ಮಾರ್ಕು ಇಲ್ಲಿಗೆ ಬರಬೇಕು.
ಆರ್ಮೋಲು.
ಹ್ಞೂ ಇದು ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಎಂಡ್ ಆಗುತ್ತೆ, ಇದು ಇದು ಇಲ್ಲಿಗೆ ಎಂಡ್ ಆಗುತ್ತೆ, ಸ್ವಲ್ಪ ಮೇಲಕ್ಕೆ ಬರುತ್ತೆ ಇದು.
ಇಲ್ಲಿಗೆ ಇದು ಇಲ್ಲಿ. ಹಾಂ
ಈ ಆವಾಗ ಜಾಯಿಂಟ್ ಮಾಡಿದಾಗ ಎರಡೂ ಎಲ್ಲೂ ಹೆಚ್ಚು ಕಡಿಮೆ ಏರುಪೇರು ಏನೂ ಆಗಲ್ಲ ಆಯಿತಾ.
ಹ್ಞೂ
ಇದಿಷ್ಟೇ, ಏನಿಲ್ಲ. ಪ್ರಿನ್ಸೆಸ್ ಕಟ್ಟು ತುಂಬ ಈಸಿ, ಏನೂ ಇಲ್ಲ. ಹಂಗಂತ ಇನ್ನೊಂದು ಹೇಳಲೇ ಇಲ್ವಲ್ಲ ನಾನು, ಇದು ಎಷ್ಟಿದೆ ಬ್ಯಾಕ್ ಲೆಂತು, ಇದು ಬ್ಯಾಕ್ ಲೆಂತು ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು,
ಒಂದು ಇಂಚ್ ಎಕ್ಸ್ಟ್ರಾ.
ಅದು
ಒಂದು ಇಂಚ್ ಎಕ್ಸ್ಟ್ರಾ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಇದೇನಿದೆ ಈ ಮಾರ್ಕ್ ಬಂದಿರುತ್ತಲ್ಲ, ಈ ಮಾರ್ಕಿಂದ ಇಲ್ಲಿಗೆ ಕ್ರಾಸ್ ಆಗಿ ತಗೋಬೇಕು, ಈ ಲೈನಿಗೆ ಜಾಯಿಂಟ್ ಆಗ್ಬೇಕದು.
ಕ್ರಾಸ್. ಸರಿ.
ಈ ಇದು ಬೇಕಾದ್ರೆ ನೀವು ಮೇಲ್ಗಡೆ ಎಷ್ಟಾದ್ರೂ ನೀವು ಶೇಪ್ ತಗೋಬೋದು. ನಾವು ಶೇಪ್ ಸ್ಟಿಚ್ ಮಾಡಿದಾಗ ಹಿಂಗ್ ಬರುತ್ತೆ ಅದು ಶೇಪು.
ಶೇಪ್ ಹೌದು.
ಹಾ, ಆ ಥರ. ಇದು ನಿಮ್ ಕ ಸ್ವಲ್ಪ ಕ್ರಾಸ್ ಆಗಿ ತಗೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಕ್ರಾಸ್ ಆಗಿ ತಗೊಂಡಿಲ್ಲ ಅಂದ್ರೆ ನೋ ಪ್ರಾಬ್ಲಮ್, ಸ್ಟ್ರೈಟ್ ಬರುತ್ತೆ ಅಷ್ಟೇ. ಇದೇನು ನಿಮ್ ಕ್ರಾಸ್ ಆಗಿ ತಗೊಂಡಿಲ್ಲ ಸ್ಟ್ರೈಟು ಕಟ್ ಮಾಡ್ಕೋಬೋದು. ಓಕೆನಾ?
ಸರಿ.
ಈಗ ಇದನ್ನ ಕಟ್ ಮಾಡೋದು, ಇದನ್ನ ಹಿಂಗ್ ಕಟ್ ಮಾಡ್ಕೋಬೇಕು. ಈಗ ಇದನ್ನ ನೋಡಿ, ಇದು ಸ್ವಲ್ಪ ಕಟ್ ಮಾಡಬೇಕಾದ್ರೆ ಹಿಂಗೆ ಒಂದೇ ಸರಿ ಕಟ್ ಮಾಡ್ಕೊಂಡು ಹೋದ್ರೆ ಎಲ್ಲ ಕಟ್ ಕಟ್ ಮಾಡ್ಕೊಂಡು ಹೋಗ್ಬಿಡುತ್ತೆ.
ಡಿಫ್ರೆನ್ಸ್ ಬರುತ್ತೆ. ಹೌದು.
ಕಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಅದೇ ಬೇರೆ ಸಪ್ರೇಟ್, ಇದೇ ಬೇರೆ ಸಪ್ರೇಟ್, ಈ ಥರ ಕಟ್ ಮಾಡ್ಕೊಳ್ಳಿ.
ಸಖತ್ತಾಗಿ ಕಟ್ ಮಾಡಿ.
ಗೊತ್ತಾಯ್ತಾ ಪ್ರಿನ್ಸೆಸ್?
ಹ್ಞೂ.
ಈಗ ಚೆಕ್ ಮಾಡೋಣ
ಹೌದು.
ನೋಡಿ. ನೋಡಿ
ಹ್ಞೂ ಅಕ್ಕ. ಸ್ವಲ್ಪನೂ ಹೆಚ್ಚು ಕಡಿಮೆ ಬರಬಾರ್ದು.
ಕರೆಕ್ಟಾಗಿ ಬಂತಾ? ಹ್ಞೂ, ಹಿಂಗೆ ಕರೆಕ್ಟಾಗಿ ಬರುತ್ತೆ ನಾವು ಜಾಯಿಂಟ್ ಮಾಡಿದಾಗ ಅಷ್ಟೇ.
ಕಟ್ ಮಾಡ್ಲಕ್ಕ?
ಇನ್ನು ನಮ್ಮ ಶಾಪಲ್ಲಿ ಕೆಲಸಗಳು ನಡೀತಾ ಇದೆ. ಬಟ್ ವರ್ಕರ್ಸ್ ಕೂಡ ಬರ್ತಾ ಇದ್ದಾರೆ ಸದ್ಯಕ್ಕೆ. ಇವತ್ತು ಲಾಸ್ಟ್ ಮಾಡ್ತಾರೆ ಮಂಜುಳಾ ಅವರು. ಇವತ್ತು ನಾನು ಎಷ್ಟಾಗುತ್ತೆ ಅಷ್ಟು ಕಂಪ್ಲೀಟ್ ಮಾಡ್ಕೋಬೇಕು.
ಆನ್ ಮಾಡಿ.
ಇವಾಗ
ಅಂಕಲ್ ಕೂಡ ವರ್ಕ್ ಮಾಡ್ತಾ ಇದ್ದಾರೆ.
ಹಂಗೆ ಕೊಟ್ಬಿಟ್ಟು ನಾನು ಸುಮ್ಮನೆ ರಿಬಿನ್ ಹಾಕಿ.
ಎಷ್ಟು ಕೆಲಸ ಇದೆ ಅಂತಂದರೆ, ನಮ್ಮದು ಮದುವೆ ಬ್ಲೌಸ್ಗಳನ್ನ ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಆಕ್ಚುಲಿ ವಿಡಿಯೋ ಹಾಕಿದೀನಿ, ಹೆಂಗಿದೆ ಅಂತಾನು ನೋಡಿ.
ನಾನು ಟೆನಿಕಾಸ್ಟ್ ಮಂಡೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಓನ್ ಬ್ರದರ್ ಅಲ್ವಾ, ಏನು ಬೇರೆಯವರಾಗಿದ್ದರೆ ಏನೋ ಮದುವೆ ಹಿಂದಿನ ದಿನನೋ ಒಂದು ಟೂ ಡೇಸ್ ಇದೆ ಅನ್ನೋಂಗೆ
ನನ್ನನ್ನು ಕೆಲ್ಸಕ್ಕೆ ಸೇರ್ಕೊಳ್ಳಿ ಸೇರಿಸ್ಕೊಳ್ಳಿ ಅಂದೆ, ಅವ್ರು ಸೇರ್ಸ್ಕೊಳಲ್ಲ ಅಂದರು.
ನಾನು ಅಷ್ಟೇ, ಆಮೇಲೆ ವಿಡಿಯೋ ಹಿಡ್ಕೊಳಕ ಸರಿ ಸರಿಯಾಗಿ ಮಾತಾಡ್ಬಿಡ್ತೀನಿ.
ಹೋಗಿದ್ರು ನಡೀತಾ ಇತ್ತು. ಬಟ್ ಇವಾಗ ಹೋಗಲೇಬೇಕು, ಒಂದು ವಾರ ಮುಂಚೆನೇ ಬಾ
ಹ್ಞೂ,
ಡೈಲಿ ಕರಿತಾ ಇದ್ದೀನಿ ಬನ್ನಿ ಅಂತ.
ಅಂತಿದ್ದಾರೆ. ಬಟ್ ಇವತ್ತು ನೋಡಿ ನನ್ನ ಮಗಳಿಗೆ ಜ್ವರ, ಹುಷಾರಿಲ್ಲ ಅವಳಿಗೆ.
ಅವ್ರು ಮನೆ ಕಟ್ಟೋದ್ರಲ್ಲಿ ಬ್ಯುಸಿ ಆಗೋರೆ, ನಿಮ್ ಕೆಲ್ಸಕ್ಕೆ ಬರ್ತಾರಾ?
ಇವತ್ತು ಬೆಳಗ್ಗೆನೇ ಬೇಗ ಹೋಗಿ ವರ್ಕ್ ಹಾಕೋದಿತ್ತು.
ಹೆಂಗೈತ್ ನೋಡಿ.
ವರ್ಕ್ ಹಾಕೋದು ತುಂಬ ಇದೆ.
ಜಿಗ್ಜಾಗು, ಫಾಲು, ಬ್ಲೌಸು ಎಲ್ಲ ರೆಡಿ ಆಗಿದೆ.
ಇನ್ನೂ ನಾಲ್ಕೈದು ಬ್ಲೌಸು ಹೆವಿ ಡಿಸೈನ್ಸು ಕಸ್ಟಮರ್ದಿದೆ.
ಹಾ
ನಿಮಗೆ ಗೊತ್ತಲ್ವ, ಇವಾಗ ಹೆವಿ ಡಿಸೈನ್ಸು ಕಂಪ್ಯೂಟರ್ ಮಿಷಿನಲ್ಲಿ ಹಾಕಿದಾಗ ಅದು ಒಂದು ದಿನ ಎಲ್ಲ ಬೇಕಾಗುತ್ತೆ.
ಬನ್ನಿ. ಓಕೆ ಓಕೆ.
ಇನ್ನು ನಾಲ್ಕೈದು ಬ್ಲೌಸ್ ಇದೆ ಅಂದರೆ ನನಗಿರೋದೇ ಇನ್ನು ನಾಲ್ಕು ದಿನ ಟೈಮು. ಕಸ್ಟಮರ್ದೇ ಬ್ಲೌಸ್ ಹಾಕೋದಾ ಅಥವಾ ನಮ್ಮ ಬ್ಲೌಸ್ ಯಾವಾಗ ನಾವು ವರ್ಕ್ ಮಾಡ್ಕೊಳ್ಳೋದು?
ಕರ್ರಗಿದ್ದೀರ
ತಲೆ ಕೆಟ್ಟೋಗ್ಬಿಟ್ಟಿದೆ ನನಗಂತೂ.
ನೀವೇ.
ಏನು ಮಾಡೋದು ಅಂತಲೇ ಅರ್ಥ ಆಗ್ತಿಲ್ಲ, ಅಷ್ಟು ಕೆಲಸ ಇದೆ, ತುಂಬ ಕೆಲಸ
ಕಪ್ಪಗಿದ್ರೆ ನೋಡಲ್ಲ ಅಂತಾರ.
ನೋಡ್ತಾರೆ.
ಇದೆ.
ನಾಲ್ಕೂರ ಆಯ್ತು ಬಿಡಕ್ಕ ಅದ್ರಲ್ಲೇ.
ಆದಷ್ಟು ಏನು ಟೈಮ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ, ಏನೂ ಮಾಡೋಂಗಿಲ್ಲ.
ಅವ್ರಿಗೊಂದು ಮಿಷಿನ್ ಕೊಡಿಸ್ಬಿಡಿ, ಅವಾಗ ನೋಡಿ ಅದ್ರ ಕತೆ.
ನಾನು ಮಾಡೋ ಕೆಲಸನ ಖುಷಿಯಿಂದನೇ ಮಾಡ್ತೀನಿ.
ಹಂಗಾರೆ ಅಂಗಡಿ ಓಪನ್ ಮಾಡ್ತೀರೇನ್ರಿ ಅವ್ರ ಊರಿಗೆ ಹೋದ್ರು ನೀವು?
ಬಟ್ ನಮ್ದು ಆಗಿಲ್ವಲ್ಲ ಅನ್ನೋದೊಂದು ಬೇಜಾರಾಗ್ತಿದೆ.
ಹಾಂ,
ಲಾಸ್ಟಲ್ಲಿ ಏನಿಲ್ಲ,
ಅದೇ.
ನಾನ್ ಅದೇ ಹೇಳ್ತಾ ಇದೀನಪ್ಪ.
ಹುಡುಗಿದಷ್ಟು ಸ್ಟಿಚ್ ಮಾಡಿಕೊಂಡು ತಗೊಂಡು ಹೋಗ್ತಾ ಇರೋದಷ್ಟೇ ಅಂದ್ಕೊಂಡಿದ್ದೀನಿ.
ಎಲ್ಲ ಕಲಿಸ್ಬೇಕಲ್ಲ ನಮ್ಮ ಅಕ್ಕ, ನಾವ್ ಅಂಗಡಿ ಓಪನ್ ಮಾಡೋ ರೇಂಜಿಗೆ ನೀವು ಅಂಗಡಿ ಊರಿಗೆ ಹೋಗ್ರಿ ನೀವು.
ಏನು ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ತೊಗೊಂಡು ಹೋಗೋಣ ಅಂತ. ಯಾವುದು
ಉಮಾ ಆಂಟಿ ಅಂತ
ಹಾ,
ನಂದಂತೂ ಒಂದೂ ಆಗಿಲ್ಲ ವರ್ಕು.
ಅವರು ಬ್ಲೌಸ್ ಆಗಿದ್ಯಾ? ಅವ್ರು ಕೇಳ್ತಾ ಇದ್ರು, ಅವರು ಬಂದಿದ್ರು ನನ್ನ ಜೊತೆ ನೆನ್ನೆ.
ಹುಡುಗಿದು ಮೊನ್ನೆ ನಾನು ನಿಮಗೆ ಎರಡು ತೋರಿಸಿದ್ನಲ್ವಾ, ಅದೆರಡು ಬ್ಲೌಸು.
ಓ ಅವ್ರದ್ದು ಆಗಿಲ್ಲ ಹಂಗಂತ ಅವ್ರು.
ಅದು ರಿಸೆಪ್ಷನ್ ಸ್ಯಾರಿದು ಯಾವ್ದು ಇನ್ನೂ ಸ್ಟಾರ್ಟೇ ಮಾಡಿಲ್ಲ.
ಅವ್ರ ಹಬ್ಬಕ್ ಬೇಕು ಅಂತ ಹೇಳ್ತಿದ್ರು.
ಹಾ, ಆಗಿಲ್ಲ.
ಅವ್ರು
ನಾರ್ಮಲ್
ಒಂದಾದ್ರೂ ಸ್ಟಿಚ್ ಮಾಡ್ಕೊಡ್ತೀನಿ ಅವ್ರು.
ಒಂದಾದ್ರೂ ಕೊಡಿ ಅವ್ರಿಗೆ.
ಸ್ಯಾರಿದದು ಎರಡು ಮಾಡಿದ್ದೀನಿ ಅಷ್ಟೇ. ಇನ್ನು ಇನ್ನು ರಿಸೆಪ್ಷನ್ ಸ್ಯಾರಿದು, ಇನ್ನು ಬೇರೆ ಬೇರೆ ಸ್ಯಾರಿಗಳದ್ದೆಲ್ಲ ತುಂಬ ಇದೆ.
ನಾನು ಊರ್ಗೋಗಿ ಅಂಗಡಿ ಮಾಡ್ತೀನಿ ಅಂದಿಲ್ಲ, ಎಲ್ಲೇ ಇರ್ತೀನಿ.
ಒಂದು ಬ್ಲೌಸು ಸ್ಟಿಚ್ ಮಾಡಿಲ್ಲ.
ಇಲ್ಲೇ ಎಲ್ಲಾರ ಹೊಲಿಯಂಗ್ ಮಾಡ್ಕೊಡ್ಬೇಕು.
ಗೊತ್ತಿಲ್ಲ ಯಾವಾಗ ಮಾಡ್ತೀನೋ ಏನು ಕಥೆನೋ ಅಂತ ಹೇಳಿ. ಇನ್ನು ವರ್ಕರ್ ಬೇರೆ ಇವರು ಸ್ವಲ್ಪ ಫಾಸ್ಟ್ ಮಾಡ್ತಿದ್ರು ಮಂಜುಳಾ ಅವರು.
ಅವ್ರು ಕೇಳ್ತಿರೋದು, ಅಯ್ಯೋ ನಂದು ಅಂಗಡಿ ಓಪನ್ ಮಾಡ್ಕೋತೀರಾ ನಾವ್ ಊರ್ಗ್ ಹೋದ್ರೆ ಅಂತ.
ಅವರು ಹಬ್ಬ ಮಾಡಬೇಕಂತ, ಅವರು ಮಂಡ್ಯದವರು ಅವರು ಆ್ಯಕ್ಚುಲಿ ಮಂಡ್ಯದವರು ಕೆಲಸ ಇಲ್ಲೇ ಮಾಡ್ತಾಯಿದ್ದಾರೆ, ಇಲ್ಲೇ ಶಿಫ್ಟ್ ಆಗಿದ್ದಾರೆ ಅವರು, ಇಲ್ಲೇ ಇದ್ದಾರೆ.
ನಾನು ಇವಾಗ ಊರ್ಗ್ ಹೋಗ್ತೀನಲ್ಲ, ಅವಾಗ ನೀವ್ ಅಂಗಡಿ ಓಪನ್ ಮಾಡ್ತೀರಾ ಅಂತ.
ನೈಟ್ ಹತ್ತು ಗಂಟೆ ಆದ್ರೂ ನನ್ನ ಜೊತೆ ಕಂಪ್ನಿ ಕೊಡ್ತಾರೆ.
ನಾವೆಲ್ಲ ಹಾಕಿ ನಾವೇನಿದ್ರು ಹಂಗ ಮಾಡ್ಕೊಂಡು ಮಾಡ್ಕೊಂಡು ಮೇಂಟೈನ್ ಮಾಡಕ್ಕಾಗದ್, ನಮ್ಮ ಹತ್ರ ಮೇಂಟೈನ್ ಮಾಡಕ್ಕಾಗಲ್ಲ.
ಇಲ್ಲ ಅಕ್ಕ ಮಾಡೋಣ ಅಂತಾರೆ ನೈಟ್ ಹತ್ತು ಗಂಟೆ ಆದ್ರೂ. ಯಾಕಂದರೆ ಅವ್ರ ಹಸ್ಬೆಂಡ್ ಕೂಡ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಮನೆಯಲ್ಲಿ ಮಕ್ಕಳು ಕೂಡ ಇರಲ್ವಲ್ಲ, ಅವರು ನನ್ನ ಜೊತೆನೇ ಸ್ವಲ್ಪ ಲೇಟ್ ಆದ್ರೂ ಇರ್ತಾರೆ, ಕೆಲಸ ಮಾಡಿಕೊಡ್ತಾರೆ.
ಎಷ್ಟೊಂದ್ ಜನ ಬರ್ತಾ ಇರ್ತಾರೆ, ಎಷ್ಟೊಂದ್ ಜನ ಹೋಯ್ತಾ ಇರ್ತಾರೆ. ಸರಿ ಬಿಡಿ, ಸಾಕು ಬನ್ನಿ.
ಈಗ ಆ್ಯಕ್ಚುಲಿ ನಾನು ಕಟ್ ಮಾಡಿಕೊಟ್ಟಿರೋದು ಬೋಟ್ ನೆಕ್ ಬ್ಲೌಸು. ಇವ್ರಿಗೆ ಪೋಟ್ಲಿ ಬಟನ್ ಅಂದರೆ ಹೆಂಗೆ ಮಾಡ್ತಾರೆ ಏನು ಅದ್ರ ನಾಲೆಡ್ಜ್ ಕೂಡ ಇರಲಿಲ್ಲ. ನಾನು ರೆಡಿ ಮಾಡಿಕೊಟ್ಟು ಯಾವ ಥರ ಸ್ಟಿಚ್ ಮಾಡಬೇಕು ಅಂತ ತೋರಿಸಿರೋದು. ಬಟ್ ಮಾಡಿದರು. ಅಂದರೆ ಏನೋ ಒಂದು ಹೇಳ್ತೀವಿ ಹೊಸದು ಅಂತಂದರೆ ಹೊಸದು ಕಲಿಯೋಕೆ ತುಂಬ ಇಂಟ್ರೆಸ್ಟ್ ಇದೆ, ಎಲ್ಲ ಕಲಿಸ್ಕೊಡಿ ನನಗೆ ಅಂತಾರೆ. ಬಟ್ ಏನಾದರೂ ಹೇಳಿದರೆ ಬೇಗ ಕ್ಯಾಚ್ ಮಾಡ್ತಾರೆ, ಬೇಗ ಕ್ಯಾಚ್ ಮಾಡಿ ಸ್ಟಿಚ್ ಮಾಡ್ತಾರೆ. ಇದನ್ನು ತೋರಿಸ್ಕೊಟ್ಟೆ ಈ ಥರ ಮಾಡಿ ಅಂತ ಮಾಡ್ತಾಯಿದ್ದಾರೆ. ಏಕೆಂದರೆ ಬಟ್ಟೆಗಳಂತೂ ಇವತ್ತು ಒಂದಿಷ್ಟು ಮಾಡೋಣ, ಇವತ್ತೊಂದು ಹತ್ತು ಮುಗಿಸೋಣ, ಇವತ್ತೊಂದು ಐದು ಕಂಪ್ಲೀಟ್ ಮಾಡೋಣ, ಒಂದು ಏಳೆಂಟಾದರೂ ಕಂಪ್ಲೀಟ್ ಮಾಡೋಣ ಈ ಥರ ಅಂತ ಅಂದ್ಕೊಂಡಿರ್ತೀನಿ. ಬಟ್ ಇವಾಗ ಸದ್ಯಕ್ಕೆ ನಾನು ಅಂದ್ಕೊಂಡಂಗೆ ಆಗ್ತಿಲ್ಲ. ಅಂದರೆ ಒಂದು ಐದು ಆರು ಬ್ಲೌಸು ನಂದು ಕಟಿಂಗ್ ಮಾಡೋದಿರುತ್ತೆ, ಆಮೇಲೆ ವರ್ಕ್ ಹಾಕೋದಿರುತ್ತೆ. ಹಂಗಾಗಿ ನನ್ನ ಕೆಲಸ ಆ ಕಡೆ ಹೋಗ್ತಾಯಿದೆ. ಅವರು ಆಶಾ ಅವ್ರು ಬಂದರೆ ಆಗುತ್ತೆ, ಒಂದು ಏನಿಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದರೆ ಒಂದು ಹತ್ತು ಬ್ಲೌಸ್ ಮಾಡ್ತಾರೆ. ಆಶಾ ಅವರು ಬಂದರೆ. ಅವರು ಕೂಡ ಬರ್ತಾಯಿಲ್ಲ, ಅವ್ರಿಗೇನೋ ಬೇರೆ ಕಡೆ ಪೀಸ್ ವರ್ಕ್ ಸ್ವಲ್ಪ ಕೊಡ್ತಾಯಿದ್ದಾರೆ ಅಂಥೇಳಿ ಅವರು ಕೂಡ ಬರ್ತಿಲ್ಲ. ಈಗ ಮಾನ್ಯವರು ಎಲ್ಲ ಬರ್ತಾಯಿದ್ದಾರೆ, ನಿನ್ನೆಯಿಂದ ಬರ್ತಾಯಿದ್ದಾರೆ ಮಾನ್ಯವರು. ಅವರು ಅಂದರೆ ಅವರು ಕಲಿಯೋಕ್ಕೆ ಬರ್ತಾರಲ್ವ, ನನಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಬಟ್ ಇವಾಗ ಮಿಷಿನ್ನು ಎಷ್ಟು ಮಿಷಿನ್ ಇದೆ ಅಷ್ಟು ಈಗ ಆಗ್ತಾಯಿದೆ, ಅವರು ಸ್ಟಿಚ್ ಮಾಡ್ತಾಯಿದ್ದಾರೆ. ಈಗ ಇವರಿಗೆ ಮನೇಲಿರೋ ಮಿಷಿನ್ ತೊಗೊಂಡೋಗ್ಬಿಟ್ಟು ಶಾಪಲ್ಲಿ ಹಾಕಬೇಕು. ಮನೆಯಲ್ಲಿ ಆಲ್ರೆಡಿ ಯಾವುದು ಜುಕ್ಕಿ ಮಿಷಿನ್ ಇದೆ, ಅದು ಕೂಡ ನಾನು ಯೂಸ್ ಮಾಡ್ತಿಲ್ಲ. ಮನೆಗೆ ಬಂದು ನಾನು ಸ್ಟಿಚ್ ಮಾಡ್ತಿಲ್ಲ, ಅಲ್ಲೇ ಟೈಮ್ ಆಗೋಗುತ್ತೆ ನೈಟಲ್ಲಿ. ಹಾಗಾಗಿ ಮನೆಯಲ್ಲೇನು ಸ್ಟಿಚ್ ಮಾಡ್ತಿಲ್ಲ, ಅದನ್ನು ತೊಗೊಂಡೋಗಿ ಮತ್ತೆ ಶಾಪಲ್ಲಿ ಹಾಕಬೇಕು. ಜಾಗ ಇಲ್ಲ, ಅದೇ ಮೇಯ್ನ್ ಪ್ರಾಬ್ಲಮ್ಮು. ಇವಾಗ ತುಂಬ ಜನ ಏನಪ್ಪ ಅಂದರೆ ನನ್ನ ಶಾಪ್ ಹತ್ರ ಎಷ್ಟು ಜನ ಹುಡ್ಕೊಂಡು ಬರ್ತಾರೆ ಅಂದರೆ, ಟೈಲರಿಂಗ್ ಕ್ಲಾಸ್ ಮಾಡ್ತೀರಾ, ಇದು ಅಂದರೆ ಹೇಳ್ಕೊಡ್ತೀರಾ ಹೇಳ್ಕೊಡ್ತೀರಾ ಅಂತ. ಬಟ್ ನನ್ನ ಶಾಪಲ್ಲಿ ಜಾಗನೇ ಇಲ್ಲ, ನಮಗೆ ಜಾಗ ಇಲ್ಲ ಪಾಪ ಅವ್ರಿಗೆ ಬಂದರೆ ಕೂತ್ಕೊಳ್ಳೋಕ್ಕೂ ನಿಂತ್ಕೊಳ್ಳೋಕ್ಕೂ <laughs> ಜಾಗ ಇರಲ್ಲ, ಅಷ್ಟು ಜಾಗ ಇರಲ್ಲ. ಅಂಥದ್ರಲ್ಲಿ ನಾನು ಎಲ್ಲಿ ಅವ್ರನ್ನ ಎಲ್ಲಿ ಇಟ್ಕೊಳ್ಳೋಣ? ಮತ್ತು ಟೈಮ್ ಇರಬೇಕಲ್ವ ನನಗೆ ಮೇಯ್ನು, ಟೈಮೇ ಇರೋದಿಲ್ಲ. ಇನ್ನೇನು ಟ ಕ್ಲಾಸ್ ಮಾಡೋದು, ನಾನು ಯಾವುದು ಲೈವ್ ಕ್ಲಾಸ್ ಮಾಡೋದಿಲ್ಲ, ಅಂದರೆ ಆಫ್ಲೈನ್ ಕ್ಲಾಸಸ್
ಸಾಕಾ?
ಹ್ಮ್, ಸಾಕು.
ಯಾವುದು ಮಾಡ್ತಿಲ್ಲ ಅಂತ. ಎಂಬ್ರಾಯ್ಡ್ರಿಗೂ ಅಷ್ಟೇ ತುಂಬ ಜನ ಕೇಳ್ತಾರೆ, ನಾವು ಎಲ್ಲೆಲ್ಲಿಂದನೋ ಬರ್ತೀವಿ ಅಂತ.
ನೀವೇನ್ ಮಾಡ್ಬೇಕು, ಯಾವತ್ತುವೆ ಒಂದ್
ಹ್ಮ್.
ಮೊನ್ನೆ ಒಬ್ಬರು ಕಾಲ್ ಮಾಡಿದ್ದಾರೆ, ನ ಅವರು ಯಾವುದು ಗೋವಾ ಗೋವಾದಿಂದ ಕಾಲ್ ಮಾಡಿದ್ದಾರೆ.
ಕಾಲ್ ಇಂಚಿಗೆ ಅಷ್ಟೇ ತಾನೇ ಫೋಲ್ಡ್ ಮಾಡೋದು. ಈಗ ಅರ್ಧ ಇಂಚಿಗೆ ಇಟ್ಟಿದ್ರಾ? ಹ್ಮ್ ಸ್ಟಾರ್ಟಿಂಗ್ ಇಂದ ಕಾಲಿಂಚೆ ಬಂದೈತೆ, ಬರ್ತಾ ಬರ್ತಾ.
ಆ್ಯಕ್ಚುಲಿ ಬರ್ತೀನಿ ನಾನು ಅಲ್ಲೇ ಪಿ ಜಿ ಮಾಡ್ಕೊಂಡಿರ್ತೀನಿ.
ಅದನ್ನ ನೋಡ್ಕೋಬೇಕು.
ನಾನು ಹೇಳ್ತಾ ಇದ್ದೀನಿ ಅವರಿಗೆ, ನಿಮಗೆ ನೆಸೆಸಿಟಿ ಇಲ್ಲ. ಯಾಕಂದರೆ ಇವಾಗ ಆಲ್ರೆಡಿ ನನ್ನ ಹತ್ರ ಕಲ್ತಿರೋರು ಮಹಾರಾಷ್ಟ್ರ, ಮುಂಬೈ, ಬಾಂಬೆ, ಇದು ಗೋವಾ, ಹೈದ್ರಾಬಾದು ಆ ಕಡೆಯಿಂದ ಎಲ್ಲರೂ ತುಂಬ ಜನ ಸ್ಟೂಡೆಂಟ್ಸ್ ಇದ್ದಾರೆ. ಅವರು ಎಲ್ಲ ಕೂಡ ಆನ್ಲೈನ್ ಕ್ಲಾಸಲ್ಲೇ ತಗೊಂಡಿರೋದು. ನೀವು ಯಾಕೆ ಅಯ್ಯೋ ಆನ್ಲೈನಲ್ಲಿ ಕಲಿಯೋಕ್ಕಾಗುತ್ತಾ, ಆನ್ಲೈನಲ್ಲಿ ಕಲಿಯೋಕ್ಕಾಗುತ್ತಾ ಅಂತ ಮತ್ತೆ ಮತ್ತೆ ನನಗೆ ಕ್ವಶನ್ ಮಾಡ್ತಾರೆ. ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ, ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀರಾ, ಪಿ ಜಿ ಮಾಡ್ಕೊಂಡು ಏನಕ್ಕೆ ಬರಬೇಕು, ನಿಮ್ಮ ಮನೇಲಿ ಎಷ್ಟು ಲಾಸು, ನಿಮ್ಮ ಮಕ್ಳನ್ನ ಯಾರು ನೋಡ್ಕೋತಾರೆ, ಇದೆಲ್ಲ ನಾನು ಥಿಂಕ್ ಮಾಡ್ತೀನಿ. ಬೇಡ, ಏನಕ್ಕೆ ಬರ್ತೀರಾ, ನನಗೇನು ನನಗೆ ದುಡ್ಡು ಬಂದರೆ ಸಾಕು, ನಾನು ಎಲ್ಲಿ ನೀವು ಎಲ್ಲಿಂದನಾದರೂ ಬನ್ನಿ ಹೇಳ್ಕೊಡ್ಬೋದು ಅನ್ಬೋದು. ಬಟ್ ನಾನು ನಿಮ್ಮ ಒಂದು ಇದನ್ನ ನೋಡ್ಕೊಂಡು ಹೇಳ್ತೀನಿ, ಅಂದರೆ ನಿಮ್ಮ ಒಳ್ಳೆಯದಕ್ಕೆ ನಾನು ಥಿಂಕ್ ಮಾಡಿ ಹೇಳ್ತೀನಿ.
ಅದು ಒಂದ್ ಮೆರೂನ್ ಕಲರ್ ನಾನೇ ನೋಡ್ದೆ, ಸಾರಿ ಎಲ್ಲಿ ಹುಡುಕ್ತಾ ಇದ್ದೆ. ಇದ್ರದ್ದು ಸೀರೆ ಜಿಗ್ಜಾಗ್ ಆಗಿಲ್ಲ, ಒಂಚೂರ್ ಮಾಡ್ಕೊಂಡು ಒಂದ್ ಸೈಡ್ ಕಟ್ ಮಾಡ್ಕೊಬಿಟ್ಟೆ ಇದ್ರದ್ದು.
ಐ ಬಂದು ಇಲ್ಲಿ ಕಲಿಯೋ ನೆಸೆಸಿಟಿ ಇರಲ್ಲ, ಅಲ್ಲೇ ಆನ್ಲೈನಲ್ಲಿ ಕಲೀರಿ ನೀವು.
ಆಯ್ತಕ್ಕ, ಫೋಟೋನ ವಿಡಿಯೋನ?
ಆಮೇಲೂ ನಿಮ್ಗೇನು ಗೊತ್ತಾಗಿಲ್ಲ ಅಂದರೆ ನೀವು ಇಲ್ಲಿಗೆ ಬನ್ನಿ, ನಾನು ಒಂದಿನ ಎಲ್ಲ ಹೇಳ್ಕೊಡ್ತೀನಿ ನಿಮಗೆ ಅಂತ ಅದು ಆಪ್ಷನ್ ಕೊಡ್ತೀನಿ. ಸರಿ ಅಕ್ಕ ನೋಡೋಣ, ಇದು ಗೌರಿ ಹಬ್ಬ ಆದಮೇಲೆ ನಾನು ಬಂದು ಬರ್ತೀನಿ, ಬಂದು ಹೋಗ್ತೀನಿ ಅಂತ ಹೇಳಿದ್ದಾರೆ ಗೋವಾದವರು ಮೊನ್ನೆ ಕಾಲ್ ಮಾಡಿದ್ರಲ್ಲ ಅವರು.
ಸ್ಯಾರಿ ಎಲ್ಲಿದೆ ನೋಡಿ ಮನೆಯವ್ರ ಒಂಚೂರು. ಏ ಇದ್ರದ್ದು ಗ್ರೀನು.
ನೋಡಿ ಇದು
ಏ ಅದು ಬ್ಲೌಸ್ ಕಟ್ ಬಟ್ಟೆ ಕಟ್ ಮಾಡ್ಕೊಂಡಿದೀನಿ
ರೆಡಿ ಆಗಿದೆ. ಆ್ಯಕ್ಚುಲಿ ನಾನು ಪ್ಯಾಕ್ ಮಾಡ್ತಿದ್ದೆ ನಿನ್ನೆ. ಎಷ್ಟು ಅಂದರೆ ಇವಾಗ ಅವರು ಮಂಜುಳಾ ಅವರು ಅಲ್ಲೆಲ್ಲ ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಎಲ್ಲ ಆವಾಗಲೇ ದಾರ ಟ್ಯಾಗು ಎಲ್ಲ
ಬಟ್ಟೆ ಕಟ್ ಮಾಡಿ ಮಾಡಿದ್ರಾ?
ಇವ್ರು ಇನ್ನ ಕೊಡಲ್ಲ ಅನ್ಬಿಟ್ಟು ಹೊರ್ಟೋದ್ರು.
ಹಾಕಿ ಮತ್ತು ನೈಟು ಮನೆಗೆ ಹೋಗ್ಬೇಕಾದ್ರೆ ಅವರು ಬ್ಲೌಸ್ಗಳು ತೊಗೊಂಡೋಗ್ತಾರೆ. ಅವ್ರು ಸ್ಟಿಚ್ ಮಾಡಿರೋದೆಲ್ಲ ಉಕ್ಸ್ ಹಾಕೊಂಬರ್ತಾರೆ, ಮನೆಯಲ್ಲಿ ಉಕ್ಸು ಕಾಜು ಎಲ್ಲ ಮಾಡ್ತಾರೆ, ಮಾಡ್ಕೊಂಡು ತೊಗೊಂಬಂದ್ಬಿಡ್ತಾರೆ. ಮತ್ತು ಇನ್ನೊಬ್ರಿಗೆ ಇವಾಗ ಫಾಲ್ಸ್ ಜಿಗ್ಜಾಗ್ ನೆನ್ನೆಯಿಂದ ಬರೀ ಫಾಲು ಜಿಗ್ಜಾಗೇ ಮಾಡ್ತಾಯಿದ್ದಾರೆ.
ಸಾಕಕ್ಕ?
ಅಷ್ಟೊಂದು ಸ್ಯಾರಿಗಳು
ಆಯ್ತಾ?
ಆಯ್ತು, ಸಾಕಾ?
ಫಾಲು ಜಿಗ್ಜಾಗ್ ಮಾಡ್ತಾಯಿದ್ದಾರೆ ಎಲ್ಲ. ಅದೆಲ್ಲ ಕಂಪ್ಲೀಟ್ ಆಯಿತು ಫಾಲು ಜಿಗ್ಜಾಗು.
ಒಂದ್ ಫೋಟೋ ಹಂಗೆ ಫೋಟೋ ಮಾಡ್ಕೊಬಿಡು.
ಈ ಕಡೆ ಉಕ್ಸು ಎಲ್ಲ ಬ್ಲೌಸು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇನ್ನೇನು ಕೆಲಸ ಅಂತ ಅಂದರೆ ನನಗೆ ಒಂದು ಓವರ್ಲಾಕ್ದು ಒಂದು ಓವರ್ಲಾಕ್ ನಾನು ಬೇರೆ ಯಾರಿಗೂ ಕೊಡ್ತಾಯಿಲ್ಲ ಮಾಡೋಕ್ಕೆ. ಎಲ್ಲಾದರೂ ಅವ್ರಿಗೆ ಅಭ್ಯಾಸ ಇಲ್ಲ, ಈ ಕಂಕ್ಳು ಶೇಪ್ ಹತ್ರ ಮಾಡಬೇಕಾದ್ರೆ ಎಲ್ಲಿ ಕಟ್ ಗಿಟ್ ಆಗ್ಬಿಡೋ ಕ ಆಗತ್ತೆ ಅಂತ ಕೊಡ್ತಾ ಇಲ್ಲ, ನಾನೇ ಮಾಡ್ತೀನಿ. ಓವರ್ಲಾಕ್ ಮಾಡಿ ಮಾಡಿ ಕೊಡ್ತಾ ಇದ್ದೀನಿ. ಇದು ಕೂಡ ಅರ್ಜೆಂಟ್ ಇತ್ತು ಈಗ ಪಿಕಾಕ್ ಡಿಸೈನು, ಅದನ್ನು ಕೂಡ ನಿನ್ನೆ ಹಾಕಿದ್ದೀನಿ. ತುಂಬ ಥ್ರೆಡ್ ಕಟ್ಟಾಯಿತು ಕಂಪ್ಯೂಟರ್ ಮಿಷಿನಲ್ಲಿ, ಎಷ್ಟು ನಿನ್ನೆ ಎಲ್ಲ ಅದೇ ಆಗೋಯಿತು. ಅದು ಥ್ರೆಡ್ ತುಂಬ ಕಟ್ಟಾಯಿತು, ಬೇಜಾರಾಯಿತು. ಆ್ಯಕ್ಚುಲಿ ಇದು ಕೂಡ ರಾಲ್ಸನ್ ಮಿಷಿನಲ್ಲಿ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನು. ಈ ಡಿಸೈನ್ನ ತುಂಬ ಜನ ಕೇಳ್ತಾರೆ, ಇದೇ ಡಿಸೈನ್ ಮಾಡಿಕೊಡಿ ಅಂತ ಹೇಳಿ. ಫ್ರಂಟಲ್ಲಿ ಪ್ರಿನ್ಸೆಸ್ ಕಟ್ ಸ್ಟಿಚ್ ಮಾಡಿದ್ದೀನಿ. ಆಮೇಲೆ ಇದು ಮ್ಯಾಂಗೋ ಡಿಸೈನ್ ಹಾಕಿ ಮಾಡಿರೋದು ತುಂಬಾ ಚೆನ್ನಾಗಿ ಬಂತು. ಇದು ಕೂಡ ನೆನ್ನೆ ಕೊಟ್ಟೆ. ಅದ್ರ ಜೊತೆಗೆ ಇನ್ನು ನಾರ್ಮಲ್ ಬ್ಲೌಸ್ಗಳು ತುಂಬ ಕೊಟ್ಟಿದ್ದೀನಿ ನಿನ್ನೆ. ತೋರ್ಸೋಣ ಒಂದ್ಸರಿ ಅಷ್ಟು. ಇವಾಗ ಮಂಜುಳಾ ಅವ್ರು ಬಂದಮೇಲೆ ತುಂಬ ಬ್ಲೌಸಸ್ ರೆಡಿಯಾಗಿದೆ. ಇದು ಕೂಡ ಟೈಲರ್ ಕೊಟ್ಟಿದ್ದಿದ್ದು, ಅದನ್ನು ರೆಡಿ ಮಾಡಿದೆ. ಇದರಲ್ಲಿ ಇದನ್ನು ಬಂದುಬಿಟ್ಟು ಕಂಪ್ಯೂಟರ್ ಮಿಷಿನಲ್ಲಿ ಸ್ಲೀವ್ಸ್ ಹಾಕಿದೆ. ಅಂಕಲು ಫ್ರಂಟು ಬ್ಯಾಕು ಮಾಡಿ ಹೋಗಿದ್ರು. ಆಮೇಲೆ ನಾನು ಅಲ್ಲಲ್ಲಿ ಬುಟ್ಟ ಹಾಕ್ಕೊಟ್ಟೆ ರಾಲ್ಸನ್ ಮಿಷಿನಲ್ಲಿ. ಅಷ್ಟು ಬ್ಲೌಸ್ಗಳು ಅಷ್ಟು ರೆಡಿ ಆಗ್ತಾಯಿದೆ. ಕೆಲವೊಂದು ತಗೊಂಡೋಗ್ತಾ ಇದ್ದಾರೆ. ಮೇ ಬಿ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟೊಂದು ಬ್ಲೌಸ್ಗಳನ್ನ ನಾವು ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಇಟ್ಕೊಂಡು ರೆಡಿ ಇಟ್ಕೊಂಡಿರೋದು. ಯಾಕಂದರೆ ನಂದು ಬ್ಲೌಸ್ಗಳು ಕಸ್ಟಮರ್ ವೆಯ್ಟ್ ಮಾಡ್ತಿರೋರು ಆವಾಗ ಇಲ್ಲ ಇಲ್ಲ ಇನ್ನೊಂದು ಸ್ವಲ್ಪ ಇದೆ ಇರಿ, ಇದು ಇದೊಂದು ಫಿನಿಶ್ ಮಾಡಬೇಕು, ಇದೊಂದು ಫಿನಿಶ್ ಮಾಡಬೇಕು. ಆವಾಗ ಕುತ್ಕೊಳ್ಳೋದು, ಆವಾಗ ಉಕ್ಸಾಕೋದು, ಆವಾಗ ಓರ್ಲಾಕ್ ಪೆಂಡಿಂಗೇ ಬಿಡ್ತಾ ಇರಲಿಲ್ಲ, ಹಂಗೆ ತೊಗೊಂಡೋಗ್ತಾಯಿದ್ರು. ಈ ಟೈಮ್ ತುಂಬ ಬ್ಲೌಸಸ್ಸು ಆ ಸ್ಟಿಚ್ ಮಾಡಿ ಇಟ್ಟಿದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಎಷ್ಟೊಂದು ಬ್ಲೌಸಸ್ ರೆಡಿಯಾಗಿದೆ ಅಂತ. ತುಂಬ ವರ್ಕ್ ಬ್ಲೌಸಸ್ಸು, ನಾರ್ಮಲ್ ಬ್ಲೌಸಸ್ಸು ಎಲ್ಲ ರೆಡಿಯಾಗಿದೆ. ಕೆಲವೊಂದೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ, ಹಾಗಂಗೆ ಕೊಟ್ಬಿಟ್ಟಿದ್ದೀನಿ. ಯಾಕಂದರೆ ಬಂದು ಬಂದು ತೊಗೊಂಡೋಗೋರ್ದೆಲ್ಲ ಹಂಗಂಗೆ ಕೊಡ್ತಾಯಿದ್ದೀನಿ. ಇದು ಬಂದು ತುಂಬ ಬ್ಲೌಸಸ್, ನಾನು ಕೂಡ ತುಂಬ ಬ್ಲೌಸಸ್ ಕಟ್ ಮಾಡ್ತಿದ್ದೀನಿ, ಎಲ್ಲನೂ ವಿಡಿಯೋ ಮಾಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಬ್ಲೌಸಸ್ ಕಟ್ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಕಟ್ ವರ್ಕು ಸ್ಲೀವ್ ಮಾತ್ರ ಕಟ್ ವರ್ಕು ಡಿಸೈನು. ಇದನ್ನು ಅವರಿಗೆ ಕಟ್ ಮಾಡಿಬಿಟ್ಟು ಇವಾಗ ಸ್ಟಿಚ್ ಮಾಡೋಕ್ಕೆ ಕೊಟ್ಬಿಟ್ಟು ಬಂದಿದ್ದೀನಿ. ಸ್ವಲ್ಪ ನನ್ನ ಮಗಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರಬೇಕಿತ್ತು, ಹಾಗಾಗಿ ಜ್ವರ ಬಂದಿತ್ತು, ಅವಳನ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ, ನೀವು ಸ್ಟಿಚ್ ಮಾಡ್ತಾಯಿರಿ ಅಂತ ಹೇಳಿ ಬಿಟ್ಬಿಟ್ಟು ಬಂದಿದ್ದೀನಿ. ಹಾಗೆ ತುಂಬ ಕೆಲಸಗಳು ನಡೀತಾ ಇದೆ ಶಾಪಲ್ಲಿ. ಹಂಗೆ ಅನ್ಕೋತೀನಿ ನಾನು, ಹೆಂಗಪ್ಪ ಮ್ಯಾನೇಜ್ ಮಾಡೋದು, ಯಾಕೆ ಇಷ್ಟು ರಿಸ್ಕ್ ತೊಗೋಬೇಕು ಅಪ್ಪ, ಇಷ್ಟೊಂದು ರಿಸ್ಕ್ ನಾನು ಒಬ್ಬಳೇ ತೊಗೋತಾ ಇದ್ದೀನ, ಎಲ್ಲ ಟೈಲರ್ ಕತೆನೂ ಹಿಂಗೇನಾ ಅಂತ. ಯಾಕಂದರೆ ನಮಗೆ ನೋಡಿ ಇವಾಗ ಒಬ್ಬರು ಕಟಿಂಗ್ ಮಾಸ್ಟ್ರು ಹುಡುಕ್ತಾ ಇದ್ದೀನಿ, ಸಿಗ್ತಾಯಿಲ್ಲ. ಅಂಕಲ್ಲು ಯಾರೋ ಒಬ್ಬರು ಬರ್ತಾನೆ ಹುಡುಗ, ನೋಡೋಣ ಕರ್ಕೊಂಬರ್ತೀನಮ್ಮ, ಇವತ್ತು ಬರ್ತಾನೆ ಅಂತ ಹೇಳಿದರು. ಅವು ನನಗೆ ಯಾರಾದರೂ ಒಬ್ಬರು ಕಟಿಂಗ್ ಮಾಸ್ಟರ್ ಬಂದರೆ ಸಾಕು. ಆ್ಯಕ್ಚುಲಿ ನಾನು ಮದುವೆ ಮುಗಿಸ್ಕೊಂಡು ಬಂದು ಮತ್ತೆ ಇನ್ನೊಂದು ಶಾಪ್ ಮಾಡೋ ಪ್ಲ್ಯಾನಿಂಗ್ ಇದೆ. ಅದು ಶಾಪ್ ಆಯಿತು ಅಂದರೆ ನನಗೆ ಸ್ವಲ್ಪ ಪ್ಲೇಸ್ ಸಿಗುತ್ತೆ. ಈಗ ಬರ್ತಾ ಇರೋರೆಲ್ಲ ಅದೇ ಹೇಳ್ತಿರೋದು, ಅಕ್ಕ ಪ್ಲೀಸ್ ಅದೊಂದು ಆ ಕಡೆದು ತೊಗೊಂಬಿಡಿ, ನಮಗೆಲ್ಲ ಜಾಗ ಇಲ್ಲ, ಮತ್ತು ನೀವು ಇನ್ನೊಬ್ಬರು ಕಟಿಂಗ್ ಮಾಸ್ಟರ್ನ ಇಟ್ಕೊಂಡ್ರೆ ನಮಗೆ ಟೈಮ್ ಕೊಡ್ಬೋದು, ನೀವು ಎಷ್ಟೊಂದೆಲ್ಲ ಹೇಳ್ಕೊಡ್ಬೋದಲ್ವ, ನೀವು ಬೇರೆ ಬೇರೆ ಥರ ನಮಗೆ ಎಲ್ಲ ಪ್ಯಾಟ್ರನ್ನು ಹೇಳ್ಕೊಡಿ ಅಂತ ಹೇಳಿ. ನನಗೂ ಅದೇ ಇಷ್ಟ, ಯಾರಾದರೂ ಒಬ್ಬರು ಬಂದುಬಿಟ್ರೆ ನಮ್ಮ ನಮ್ಮದೇ ಬೇರೆ ಬೇರೆ ಪ್ಯಾಟ್ರನ್ಗಳನ್ನ ಸ್ಟಿಚ್ ಮಾಡ್ಬೋದು, ಟೈಲರಿಂಗ್ ಕ್ಲಾಸ್ ಅಡ್ವಾನ್ಸ್ ಮಾಡ್ಬೋದು, ಪ್ಯಾಟ್ರನ್ ಬ್ಲೌಸಸ್ಸು ಎಲ್ಲನೂ ಮಾಡ್ಬೋದು. ಪ್ಯಾಟ್ರನ್ ಬ್ಲೌಸಸ್ಸು ಸ್ಟಾರ್ಟ್ ಮಾಡ್ತೀನಿ ಆ್ಯಕ್ಚುಲಿ. ಇವಾಗ ಈಗ ಫೋನ್ ಸ್ಟೋರೇಜ್ ಕೂಡ ಫ್ರೀ ಆಗಿದೆ, ಯಾಕಂದರೆ ಫೋನ್ ಹಾಳಾಗಿ ಮತ್ತು ಎಲ್ಲ ಹೋಯ್ತಲ್ಲ ಡೇಟಾಸು, ಇವಾಗ ಫ್ರೀ ಆಗಿದೆ. ಈಗ ಮತ್ತೆ ಪ್ಲ್ಯಾನಿಂಗ್ ಇದೆ, ನಾನು ಪ್ಯಾಟ್ರನ್ ಬ್ಲೌಸಸ್ ಎಲ್ಲನೂ ನಾನು ನಿಮಗೆ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದು ಕೂಡ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ. ಇದು ಆ್ಯಕ್ಚುಲಿ ನನ್ನ ಹತ್ರ ತೊಗೊಂಡಿರೋ ಸ್ಯಾರಿ. ನಾನು ಕಟಿಂಗ್ ವಿಡಿಯೋ ಕೂಡ ನಿನ್ನೆ ಮಾಡ್ಕೊಂಡಿದ್ದೀವಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸ್ಟಿಚಿಂಗ್ದೊಂದು ಮಾಡ್ಕೊಂಡಿಲ್ಲ, ಯಾಕಂದರೆ ನಾನು ಅವ್ರಿಗೆ ಸ್ಟಿಚ್ ಮಾಡೋಕ್ಕೆ ಕೊಟ್ಬಿಟ್ಟು ಬಂದುಬಿಟ್ಟಿದ್ದೆ ಮನೆಗೆ. ಹಾಗಾಗಿ ತುಂಬಾ ಚೆನ್ನಾಗಿ ಬಂತು ಇದು. ಅವರು ಫೋ ಹಾಕ್ಕೊಂಡು ನಾನು ಫೋಟೋ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಮೇ ಬಿ ಇವತ್ತು ಫೋಟೋ ಕಳಿಸ್ತಾರೆ, ಅದು ಎಲ್ಲ ತೋರಿಸ್ತೀನಿ, ಫೋಟೋ ವಿಡಿಯೋ ಮಾಡಿ ಕಳಿಸಿ ಅಂತ ಹೇಳಿದ್ದೀನಿ. ತುಂಬಾ ಚೆನ್ನಾಗಿ ಬಂತು ಇದಂತೂ, ಸಖತ್ತಾಗಿದೆ. ಆಮೇಲೆ ಅದು ವಿಡಿಯೋ ನೆಕ್ಸ್ಟ್ ಹಾಕ್ತೀನಿ. ಆಮೇಲೆ ಬೀಡ್ಸ್ ಪ್ರೆಸ್ಸಿಂಗ್ ಮೆಷಿನ್ನು ಯಾವ ಥರ ಅದನ್ನು ಯೂಸ್ ಮಾಡಬೇಕು ಅದನ್ನು ಕೂಡ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೆನ್ನೆ ನಮ್ಮ ಸ್ಟೂಡೆಂಟ್ಸಿಗೆ ತೋರಿಸ್ತಾ ಇದ್ದೆ, ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಮತ್ತು ಇನ್ನೊಬ್ಬರು ಮೆಜೆಸ್ಟಿಕ್ಕಿಂದ ಬರ್ತಾಯಿದ್ದಾರೆ, ತುಂಬ ದೂರದಿಂದ. ಅವರು ನೈಟ್ ಮನೆಗೆ ಹೋಗೋದೇ ಹನ್ನೊಂದು ಗಂಟೆ ಆಗುತ್ತಂತೆ ನೈಟು. ನಾನು ಅದೇ ಹೇಳ್ತಾ ಇರ್ತೀನಿ ಅವ್ರಿಗೆ, ಅಪ್ಪ ಅಷ್ಟೊಂದು ಟೈಮ್ ಮಾಡ್ಕೊಂಡು ರಿಸ್ಕ್ ತೊಗೊಂಡು ಏನಕ್ಕೆ ಬರ್ತೀರಾ, ಮಿಷಿನ್ ತೊಗೊಬಿಡಿ, ಮನೆಯಲ್ಲೇ ಕಲ್ತ್ಕೊಬೋದು ಅಂತ.
ಬಟ್ ಅದು ಆದರೂ ಅವರು ಬರ್ತಾ ಇದ್ದಾರೆ, ಗ್ರೇಟ್. ಒಂಥರ ಖುಷಿ ಆಗುತ್ತೆ ಅಷ್ಟು ದೂರದಿಂದ ಬರ್ತಾ ಇದ್ದಾರಲ್ಲ ಅವ್ರು. ಅವ್ರು ನೀನು ಸ್ವಲ್ಪ ಏಜ್ ಆಗಿದೆ, ಅಂದರೆ ಏನು ಇನ್ನೂ ಯಂಗೇಜ್ ಏನಲ್ಲ, ಆದ್ರೂ ಅಲ್ಲಿಂದ ಬರ್ತಾರಲ್ವ, ಅವರು ಕರೇಜಿಗೆ ಮೆಚ್ಚಬೇಕು ನಾವು. ಅವರಿಗೆ ಅಷ್ಟು ಇಂಟ್ರೆಸ್ಟ್ ಇದೆಯಲ್ಲ, ನಮ್ಮ ಸಪೋರ್ಟ್ ಇರಬೇಕು ಅವರಿಗೆ ಏನೇ ಅಂದ್ರೂ. ಖುಷಿ ಆಗುತ್ತೆ ಅಷ್ಟು ದೂರದಿಂದ ಬರ್ತಾರೆ ಅಂದರೆ. ಅವ್ರು ಇಲ್ಲಿಂದ ಅವ್ರ ಮನೆಗೆ ಹೋಗೋದೇ ನೈಟ್ ಹನ್ನೊಂದು ಗಂಟೆ ಆಗುತ್ತಂತೆ. ಲೇಡೀಸು ಅಷ್ಟೊತ್ತಿನಲ್ಲಿ ಓಡಾಡೋದು ಎಷ್ಟು ಸೇಫು ಅನ್ಸೇಫು ಅದೆಲ್ಲ ಗೊತ್ತಿದೆಯಲ್ಲ, ಹಾಗಾಗಿ ಸ್ವಲ್ಪ, ಯಾಕಂದರೆ ಈವ್ನಿಂಗು ಅವರು ಎಲ್ಲ ಅಡುಗೆ ಎಲ್ಲ ಮಾಡಿಟ್ಟು ನಾನು ಇಲ್ಲಿ ಶಾಪಿಗೆ ಬರೋದೇ ಅವ್ರು ಏಳು ಗಂಟೆ, ಆರೂವರೆ, ಏಳು ಗಂಟೆ, ಏಳುವರೆ ಈ ಥರ ಆಗುತ್ತೆ. ಮತ್ತು ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.